Audio Jungle.
Hi friends, welcome to VSC TRUCK VLOGS. Load ಎಲ್ಲಿಗಪ್ಪ ಅಂದರೆ ಮಾಡ್ತಾ ಬಂದರು. ಇದು ಬಂದು ಪ್ಯಾನಲ್ ಬೋರ್ಡು. ಇದು ಬಂದು ಕೊಯ್ರಾ ಅನ್ನೋ ಊರಿಗೆ, ಒರಿಸ್ಸಾದಲ್ಲಿ. ಒಂದೇ ಒಂದು ಪ್ಯಾನಲ್ ಬೋರ್ಡ್ ಹಾಕ್ಬಿಟ್ಟು ಊಟಕ್ಕೆ ಹೊರ್ಟೋದ್ರು. ವೆಯ್ಟ್ ಮಾಡಿರಿ, ಹಾಕ್ತೀನಿ ಮತ್ತೆ ಅಂತ ಹೇಳ್ಬಿಟ್ಟು. ಲೋಡೆಲ್ಲ ಕಂಪ್ಲೀಟ್ ಆಗೈತು. ಇವರು ಅದಕ್ಕೆ ಹಗ್ಗ ಟಾಪಲ್ಲಿ ಹಾಕ್ಬೇಕಂತಪ್ಪ. ಇರೋದೇ 2 ಟನ್, ಇನ್ನು 3 ಟನ್ ಲೋಡ್ ಇದು. ನಮ್ಮ ಗಾಡಿಗೆ ಹಗ್ಗ ಹಾಕ್ಬಿಟ್ರೆ ಕಂಪ್ಲೀಟ್ ಆಗೈತು. ಮತ್ತು ಇನ್ನೊಂದು ಗಾಡಿಗೆ ಹಗ್ಗ ಹಾಕೋಣ ಅಂತ ಹೇಳ್ಬಿಟ್ಟು ಹಗ್ಗ ಟಾಪಲ್ಲಿ ಹೊಡ್ತಾ ಇದ್ದಾರೆ. ಇದು ಲೋಡ್ ಆಗಿದ ತಕ್ಷಣ ಇನ್ನೂ ಒಂದು ಈಚೆ ಕಡೆ, ಇನ್ನೂ ಒಂದು ಒಳಗಡೆ ಇನ್ನೂ ಒಂದು ಲೋಡ್ ಆಗ್ತೈತೆ. ಇನ್ನು ಆ ಗಾಡಿಗೂ ಹಗ್ಗ ಟಾಪಲ್ಲಿ ಹಾಕಬೇಕು. ಮುಗಿಸ್ಕೊಂಡು ಹೋಗಿ ಲೋಡೆಲ್ಲ ಕಂಪ್ಲೀಟ್ ಆಯಿತು. ಅವ್ರನ್ನ ಬಿಲ್ ಕೊಡಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ರೆ. ಬಿಲ್ಲು ಅವಾಗ 11:30, 12 ಗಂಟೆ, 3 ಗಂಟೆ ಆಯಿತು ಬಂದು. ನಮ್ದು ಎರಡು ಗಾಡಿ ಲೋಡಾಗಿ ಹಗ್ಗ ಟಾಪಲ್ಲಿ ಕಟ್ಟಿ ಇನ್ನೊಂದು ಗಾಡಿ ಒಳಗಡೆ ಹೋಗಿದ್ದು, ಇನ್ನೂ ಬಂದೇ ಇಲ್ಲ. ಆ ಬೈಪಾಸ್ ಹಾಕೋಣ ಅಂತ ಬಂದಿದ್ರೆ ಇನ್ನು ಆ ಗಾಡಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರಿ. ಬಿಲ್ ಕೊಟ್ಟರೆ ತಗೊಂಡು ಹೋಗೋಣ ಅಂತೇಳಿ. ಈ ಪಾರ್ಸಲ್ ಲೋಡ್ಗಳಾಗಿದೆ ರಾಮಾಯಣ. ನಮಗೆ ಇದು ಟೈಮಿಂಗೇ ಸರಿ, ಪಾರ್ಸಲ್ ಲೋಡು ಅಡ್ಜಸ್ಟ್ ಆಗಲ್ಲ ನಮ್ಗೆ. ಏನು ಮಾಡೋದು, ಲೋಡಿಂಗ್ ಏನಿಲ್ಲ ಅಂತ ಹೇಳ್ಬಿಟ್ಟು 15 ದಿವಸ ಆಯಿತು ಗಾಡಿ ಬಂದು ನಿಲ್ಲಿಸಿ ಮನೆ ಹತ್ರ. ಅದಕ್ಕೆ ಇನ್ನೇನು ಮಾಡೋದು ಅಂತ ಲೋಡ್ ಮಾಡ್ತಾ ಇರ್ತೀವಿ. ಅದು ಬಾಡಿಗೆ ಫುಲ್ ಲಾಸ್, ಕಮ್ಮಿ ಎಲ್ಲ ಪೂರಾ ಕಮ್ಮಿ ಬಾಡಿಗೆ. ಬಿಲ್ ತಂದು ಕೊಟ್ಟನು ಇವಾಗ. ಟೈಮ್ ಎಷ್ಟು? ಟೈಮ್ ಬಂದು ಈಗ 8 ಗಂಟೆ ಆಗ್ತದೆ ಟೈಮು. ಇವಾಗ ತಂದು ಕೊಟ್ಟನ ಬಿಲ್ಲು. 3 ಗಂಟೆ ಲೋಡಾಗಿರೋ ಗಾಡಿನ. ಅದೇ ಬಂಕಿಗೆ ಬಂದೆ ಡೀಸೆಲ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು. ಅಮೌಂಟ್ ಒಂಚೂರು ಕಮ್ಮಿ ಇದೆ ಅಂತೇಳಿ ಯಾರು ಹಾಕ್ತಾರೆ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೀನಿ. ಫುಲ್ಲು ಗ್ಲಾಸೆಲ್ಲ ಗಲೀಜಾಗ್ಬಿಟ್ಟೈತೆ 15 ದಿವಸದಿಂದ ಗಾಡಿ ನಿಲ್ಲಿಸಿ. ಅದು ನೀರು ಕೂಡ ಹಾಕಿಲ್ಲ, ಹಂಗೆ ಅರ್ಜೆಂಟ್ ಅರ್ಜೆಂಟಾಗಿ ಬಂದು ಲೋಡಿಂಗ್ ಮಾಡೋಕೆ. ಗ್ಲಾಸು, ಮಿರರು, ಕಲ್ಲು ಇನ್ನೆಲ್ಲ ಬಿಡೋವಾಗ ನೀಟಾಗಿ ತೊಳ್ಕೊಂಡು ಹೋಗ್ಬೇಕು ಗಾಡಿನ. ಬಿಟ್ಟಿದ್ದೀರಿ ಇವಾಗ. ಏನಪ್ಪ ಅಂದರೆ ಜನವರಿ ತಿಂಗಳು ಬಂದೈತೆ, ಆದ್ರೂ ಲೈಟಾಗಿ ಮಂಚು ಮಂಚು ಇವಾಗೇ ಬೀಳ್ತೈತೆ. ಚಳಿ ಅನ್ನೋದು ಇನ್ನೂ ಬಿಟ್ಟೇನೇ ಇಲ್ಲ. ನಾವು ಹೋಗ್ತಾ ರೋಡ್ ಬಂದು Vijayapura road, Vijayapura to H cross. ನಾನು ಇವಾಗ ಸದ್ಯಕ್ಕೆ ಬಿಡಲ್ಲ, ಇನ್ನು ಬಿಡೋದು ಇನ್ನು ನಾಳೆ ನಾಳೋದು ಟೈರಲ್ಲಿ ಏನಾದರೂ ವ್ಯವಸ್ಥೆ ಮಾಡ್ಕೊಂಡು ದುಡ್ಡು ಟೈರ್ ಹಾಸ್ಕೊಂಡು ಬಿಡೋದು. ಈ ಬ್ರಿಡ್ಜು ತುಂಬ ದಿವಸದಿಂದ ರೆಡಿ ಮಾಡ್ತಾನೆ ಅವರೇ, ಇನ್ನು ರೆಡಿ ಮಾಡೋರು ಮಾಡಿಲ್ಲ, ಇನ್ನೂ ಎಕ್ಸಾಕ್ಟಾಗಿ ಇನ್ನೂ ಗೊತ್ತಿಲ್ಲ.
ಈ ಬ್ರಿಡ್ಜ್ ಹತ್ರ ಒಂದು ಗಾಡಿ ಬಂದರೆ ಇನ್ನೊಂದು ಗಾಡಿ ಪಾಸ್ ಆಗಲ್ಲ, ಒಂದೇ ಗಾಡಿ ಪಾಸ್ ಆಗುತ್ತೆ. ಈ ಕಡೆ ಯಾವ್ದಾರು ಬಂದ್ರೆ ಆ ಕಡೆ ನಿಲ್ಸ್ಕೊಬೇಕು, ಆ ಕಡೆ ಯಾವ್ದೋ ಬಂದು ಈ ಕಡೆ ನಿಲ್ಸ್ಕೊಬೇಕು. ಆ ಬ್ರಿಡ್ಜಿನ ರೆಡಿ ಮಾಡಿ ಹತ್ರ ಒಂದು ವರ್ಷ ಆಯಿತು, ಇನ್ನೂ ರೆಡಿನೇ ಮಾಡಿಲ್ಲ ಅದು. ಇಲ್ಲಿ ಹತ್ತ ಇತ್ತ ಮಾಡಕ್ಕೆ ಮರಗಳಾಗ್ಬಿಟ್ಟು ದೂರ ನೋಡಿದ್ರೆ ಎಲ್ಲ ದೆವ್ಗಳಿದ್ದಂಗೆ ಕಾಣಿಸ್ತವೆ ರೋಡಲ್ಲಿ. ನೈಟ್ ನೋಡ ಏನೋ ದೆವ್ಗಳು ಬಂದು ಮೇಲೆ ಕೂತ್ಕೊಳ್ಳೋ ಥರ ಕಾಣಿಸ್ತದೆ. ಒಂಟಿ ಜರ್ನಿಯಲ್ಲೇ ಯಾವುದೋ ಗಾಡಿಗೆ ಬರಲಿಲ್ಲ ಅಂದರೆ ಈ ರೋಡಲ್ಲಿ ಅಡಲಾಗ್ಬಿಡ್ತಾರೆ ಡ್ರೈವರ್ಗೆ. ಒಂದೇ ಸುಮ್ಮನಾಗಿ ಮರಗಳು ಹತ್ತೈತೆ, ಎದ್ದೋಗ್ಲಿ ಹೋಗ್ಬಿಡ್ತಾವ ಅಂತೀನಿ. ಈ ರೋಡಲ್ಲಿ ನೈಟ್ ಆದ್ರಾಗನೇ ಗಾಡಿಗೆ ಕಮ್ಮಿ ಆಗಿಬಿಡ್ತವೆ. ನಮ್ಮ H cross to Chintamani ರೋಡಲ್ಲಿ 10:30 ಟೈಮ್ ಇವಾಗ. 10:30ಗೆ ಗಾಡಿಗಳು ಎಲ್ಲೋ ಅಲ್ಲೊಂದು ಬರ್ತೈತೆ. ಇದು ಬಂದು H cross toll gate. ಇದನ್ನು ರೋಡ್ ರೆಡಿ ಮಾಡೋಕೆ ಹಾಕಿ ಹತ್ತತ್ರ ಒಂದು 6 ತಿಂಗಳಾಯ್ತು. 6 ತಿಂಗಳಿಂದ ಇವಾಗ ಇನ್ನೂ ರೋಡ್ ಹಾಕಿಲ್ಲ. ಇದನ್ನು ಕಲೆಕ್ಷನ್ ಏನೋ ಮಾಡ್ತಾರೆ ರೋಡಲ್ಲಿಂದ, ಬೆನ್ನೆ ಮಾಡಲ್ಲ.
ಮನೆ ಹತ್ರ ನಿಲ್ಲಿಸಿದ್ದು, ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಬಂಕಿಗೆ ಬಂದೆ. 2 ದಿವಸ ಆಯಿತು ಮನೆ ಹತ್ರ ನಿಲ್ಲಿಸಿ ಗಾಡಿನ. ಅದಕ್ಕೆ ಬಂಕಲ್ಲಿ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಬಿಡ್ತಾ ಇರೋದು ಇಲ್ಲಿಂದ ಜಾಗ.
ಇವಾಗ ಎಕ್ಸಾಕ್ಟ್ ಮದನಪಲ್ಲಿ ರೋಡ್ ಮೊದಲು ಬಂದು ಕಿತ್ತೋಗಿತ್ತು, ಇವಾಗ ಚೆನ್ನಾಗಿ ಆಗ್ಬಿಟ್ಟು ರೋಡ್ನ.
ಇದು ಬಂದು ರಾಯಲ್ಪಾಡ್ ರೋಡು. ಈ ಕಡಪ ಮೇಲೆ ಹೋಗೋಣ ಅಂತೇಳಿ ಕಡಪ ರೋಡಲ್ಲಿ ಹೋಗ್ತಾ ಇದ್ದೀನಿ. ಮೊನ್ನೆ ಹೋಗಿದ್ದು ಕಾವಲಿ ಮತ್ತು ನೆಲ್ಲೂರು ಆ ರೋಡಲ್ಲಿ, ಇವಾಗ ಹೋಗ್ತಾ ಇರೋದು ಕಡಪ ರೋಡು.
ಮೊದಲೆಲ್ಲ ಫುಲ್ ಹಳ್ಳಗಿಳಿದೋಗಿತ್ತು. ಯಾವಾಗ ನೈಟ್ ಹೊತ್ತಲೇ ಬರ್ತದೆ ಈ ರೋಡಾಗ, ಇವತ್ತು ಫಸ್ಟ್ ಟೈಮ್ ನೈಟ್ ಡೇದಾಗ ಬರ್ತಾರ ನಾವು.
ಇದು ಮೊದಲು ಫುಲ್ ಕಿತ್ತೋಗಿತ್ತು ರೋಡು, ಇವಾಗ ಫಸ್ಟ್ ಕ್ಲಾಸ್ ಮಾಡೋಕೆ ರೋಡ್ ಮಾತ್ರ ಇವಾಗ.
ಚೆನ್ನಾಗೈತೆ, ಹತ್ತೈತೆ ಹೋಗಕ್ಕೆ.
ಹತ್ತತ್ರ ಮದನಪಲ್ಲಿವರೆಗೂ ಒಂದು ಹಳ್ಳ ದಿನ್ನಿ ಎಲ್ಲ ಆ ಥರ ಐತೆ ರೋಡ್ ಮಾತ್ರ.
ಮದನಪಲ್ಲಿ ರಾಯಚೂರು ರೋಡು 4 ಲೈನ್ ಮಾಡಾಕವ್ರೆ, ಮಸ್ತಾಗೈತೆ ರೋಡ್ ಮಾತ್ರ. ಹೊಸ್ದಾಗಿ ಮಾಡಿರೋದು. ಮೊದಲೆಲ್ಲ ಹಂಗೆ ಹೋಗ್ತಾಯಿದ್ರು ತಿರುಪತಿ ಮೇಲೆ, ಹಿಂಗೆ ಬಂದರೂ ಪರವಾಗಿಲ್ಲ, ಹಿಂಗೂ ಹೋಗ್ಬೋದು, ರೋಡು ಚೆನ್ನಾಗೈತೆ. ಹಿಂಗೆ ಬರೋ ಬೆಂಗಳೂರು ಕಡೆ ಹಿಂಗೆ ಲೋಡ್ ಮಾಡ್ಕೊಂಬೋದು, ಇದೇ ರೋಡಲ್ಲಿ ಬರ್ರಿ, ರೋಡ್ ಮಾತ್ರ ಸೂಪರಾಗೈತೆ. ಇದು ಬಂದು ಮದನಪಲ್ಲಿ ಟೋಲ್ ಗೇಟು. ಮೊದಲು ಈ ಟೋಲ್ ಗೇಟ್ ಇರಲಿಲ್ಲ, ಇವಾಗ ಹೊಸ್ದಾಗಿ ಓಪನ್ ಆಗ್ಬಿಟ್ಟು ಟೋಲ್ ಗೇಟ್ ಇದೂ. ಮೊದಲು ಕನ್ಸ್ಟ್ರಕ್ಷನ್ ನಡೀತಾಯಿತ್ತು ಈ ರೋಡಲ್ಲಿ. ಮೊದಲು ಟೋಲ್ ಗೇಟ್ಗಳು ಬರ್ತಾಯಿದ್ದು ಕಡಿಮೆ, ಇವಾಗ ಇವರು ಸಿಂಗಲ್ ರೋಡ್ಗೂ ಟೋಲ್ ಗೇಟ್ಗಳು ಮಾಡೋರೆ. ಅದು ಎಷ್ಟು 9 ಲೈನ್ 10 ಲೈನ್ ಮಾಡೋದು, ಎಲ್ಲ ಎರಡು ಕಡೆ 3 4 ಲೈನ್ ಮಾಡಿದೆ, ಇದು 10 ಲೈನ್ 12 ಲೈನ್ ಮಾಡೋಣ. ಮದನಪಲ್ಲಿ ರೋಡಲ್ಲಿ ಆಲ್ಮೋಸ್ಟ್ ಗಾಡಿಗೆಲ್ಲ ತೀರಾ ಕಡಿಮೆ ಬರೋದು. ಫುಲ್ ಫಾರೆಸ್ಟ್ ಏರಿಯಾ, ಅಂದರೆ ಫುಲ್ ಫಾರೆಸ್ಟ್ ಏರಿಯಾ ಇದು. ಈ ಕಡೆ ಈ ಕಡೆ ಫುಲ್ಲು ಗಾಡಿಗಳೇ ಓಡಾಡೋದು ಕಡಿಮೆ ನೋಡು. ಅವಾಗಿಂದ ಇದು ಯಾವುದೋ ಒಂದೇ ಒಂದು ಆಟೋ ಐತೆ. ಅವಾಗ 1 ಅವರ್ ಆಯ್ತು ನಾನು ಇರೋ ಬಂದು, ಒಂದು ಗಾಡಿ ಕೂಡ ಅಡ್ಡ ಬಂದಿಲ್ಲ ಅವು. ಜೀವನ.
ಇದು ಬಂದು ರಾಯಚೂರು ಔಟರ್ ರಿಂಗ್ ರೋಡು. ಹಿಂಗೆ ಲೆಫ್ಟಲ್ಲಿ ಹೋದ್ರೆಗನ ಸೀದಾ ಕಡಪ ಹೋಗ್ತೀರಿ, ಹಂಗೆ ಸೀದಾ ಹೋದ್ರೆಗನ ಸೀದಾ ರಾಯಚೂರು ಊರೊಳಗಡೆ ಹೋಗ್ತೀರಿ. ಇಲ್ಲಿಂದ ಸೀದಾ ಹೋಗಿ ಲೆಫ್ಟ್ ತೊಗೊಂಡ್ರೆ ಕಡಪ ರೋಡು.
ಇದು ಬಂದು ಕಡಪ ಹೋಗೋ ಸ್ಟ್ರೈಟ್ ರೋಡು. ಇಲ್ಲಿಂದ ಕರ್ನೂಲ್ 241, ವಿಜಯವಾಡ 416, ಹೈದ್ರಾಬಾದ್ 461. ಒಂದೇ ರೋಡ್ ವಿಜಯವಾಡ ಇಲ್ಲಿಂದ. ಅಂದರೆ ಘಾಟ್ ಒಂದು ಬತ್ತು ಮುಂದೆ, ಒಂದು ಚಿಕ್ಕದೊಂದು ಘಾಟು. ಆ ಘಾಟ್ ದಾಟಿದ ಮೇಲೆ ಅಲ್ಲಿ ಮತ್ತೆ ಘಾಟ್ ಸಿಗಲ್ಲ. ಈ ಕಡಪ ಸೈಡು, ರಾಯಚೂರು ಸೈಡು ಅದೇ ಹೆಚ್ಚಾಗಿ ಬರೀ ಮಾವಿನ ಮರಗಳೇ ಜಾಸ್ತಿ, ಮಾವಿನ ಗಿಡಗಳು, ಮಾವಿನ ಮರಗಳು. ನಮ್ಮ ಶ್ರೀನಿವಾಸಪುರ ಹೆಂಗೆ ಇದು ಕಡೆ ಹಂಗೆ. ನಮ್ಮ ಸೀಸನ್ ಮುಗಿದ್ಮೇಲೆ ಈ ಸೀಸನ್ ಶುರುವಾಗೋದು ಮಾವಿನಕಾಯಿ. ಈ ಬೆಟ್ಟ ನೋಡ್ತಾ ಇದ್ರೆ ಒಳ್ಳೆ ಕೋಟೆ ಇದ್ದಂಗೆ ಐತೆ ನೋಡ ಫುಲ್ಲು. ಅಲ್ಲಿಂದ ಇಲ್ಲಿವರೆಗೂ ಏನೋ ದ್ವಾರ ಬಾಗಿಲು ದಾಟ್ದಂಗೆ ಕೋಟೆ ಥರ ಕಾಣಿಸ್ತೈತೆ. ಇದು ಬಂದು ತಿಮ್ಮಾಪುರ ಅಂತ ಹೇಳ್ಬಿಟ್ಟು ಊರ ಹೆಸರು. ಈ ಊರಲ್ಲಿ ಪಾಲ್ಕೋವ ಫೇಮಸ್ಸು. ನಾನು ಒಂಚೂರು ತೊಗೊಂಡೆ ತಿನ್ನೋಣ ಅಂತ ಹೇಳ್ಬಿಟ್ಟು ಒಂದು ಬಾಕ್ಸು ತಿನ್ಕೊಂಡು ಇಲ್ಲಿಂದ ಮುಂದೆ ಘಾಟ್ ಸಿಗ್ತದೆ. ಏನಪ್ಪ ಅಂದರೆ ಘಾಟಿಗೆ ಇಳಿಸೋವಾಗ ಒಂಚೂರು ನೋಡ್ಕೊಂಡು ಇಳಿಸ್ಕೊಬೇಕು. ಯಾಕಂದರೆ ಗಾಡಿಗಳು ಹೆವಿ ಟನ್ನೇಜ್ ಗಾಡಿಗಳು ಬರ್ತಾ ಇರ್ತವೆ ಟರ್ನಿಂಗ್ಲಲ್ಲಿ, ಬ್ರೇಕಿಂಗ್ಲೆಲ್ಲ. ಯಾವುದಕ್ಕೂ ಮುಂದೆ ಬರೋರು ಹಿಂದೆ ಬರೋರು ಒಂಚೂರು ನೋಡ್ಕೊಂಡು ಹೋದ್ರಾಗನ ಸರೋಗುತ್ತೆ. ನಾವು ಅಷ್ಟೇ ಸ್ವಲ್ಪ ಕೇರ್ಫುಲ್ಲಾಗಿ ಹೋಗ್ಬೇಕು ರೋಡಲ್ಲಿ. ಯಾಮಾರಿದ್ರೆ ತಮಾರಾಗ್ಬಿಡ್ತದೆ. ಘಾಟ್ ಇಕ್ಸೋವಾಗಲಿ ಇಳಿಸೋವಾಗಲಿ ನೋಡ್ಕೊಂಡು ಹತ್ಸ್ಕೊಬೇಕು. ಯಾಕಂದರೆ ಯಾವ ಟೈಮ್ ಹಿಂಗಿರ್ತೋ, ಯಾವ ಗಾಡಿ ಇಲ್ಲಿ ಬರ್ತಾರೋ ಗೊತ್ತಾಗಲ್ಲ, ಹೇಳೋಕ್ಕಾಗಲ್ಲ. ಎಕ್ಸೋವಾಗೇನು ಆರಾಮಾಗಿ ಎಕ್ಸ್ಬೋದು, ಬಟ್ ಇಳಿಸೋವಾಗ ಒಂಚೂರು ನೋಡ್ಕೊಂಡು ಇಳಿಸ್ಕೊಬೇಕು. ಯಾಕಂದರೆ ಟನ್ನೇಜ್ ಇದ್ದಾಗ ಬ್ರೇಕ್ಗಳು ಇಳಲ್ಲ, ಅದಕ್ಕೆ ಒಂಚೂರು ನೋಡ್ಕೊಂಡು ಇಳಿಸ್ಕೊಬೇಕು ಗಾಡಿಗಳನ್ನ. ಘಾಟೆಲ್ಲ ಎಕ್ಸಿದಾಗಿಷ್ಟ ತಕ್ಷಣನೇ ಒಂದು ದೇವಸ್ಥಾನ ಬರ್ತದೆ. ಒಂದು 5 ನಿಮಿಷ ನಿಲ್ಲಿಸ್ಬಿಟ್ಟು ಗಾಡಿನ ಕೂಲ್ ಮಾಡ್ಕೊಂಡು ಹೋಗ್ರಿ. ಯಾಕಂದ್ರೆ ಇಂಜನ್ ಹೀಟ್ ಆದಾಗ ಒಂದೊಂದು ಟೈಮು ಬ್ರೇಕ್ ಹಿಡಿದಾಗ ಅಪ್ಲೈ ಆದಾಗ ಬ್ರೇಕ್ ಸರಿಯಾಗಿ ಹಿಡಿಯಲ್ಲ. ಇನ್ನೆಲ್ಲ ಇಳಿಸೋದೇ, ಇನ್ನು ಎಕ್ಸೋದು ಯಾವುದಿಲ್ಲ, ಇನ್ನು ಇನ್ನೆಲ್ಲ ಫುಲ್ ಇಳಿಸೋದೆ. ಬರೋದ್ರಾಗನ ಏನಾದರೂ ಕೋತಿಗಳಿಗೋಸ್ಕರ ಏನಾದರೂ ಬಾಳೆಹಣ್ಣು ಅಥವಾ ಏನಾದರೂ ತಿನ್ನೋ ಏನು ತಗೊಂಬಂದು ಪಾಪ ಕೋತಿಗಳು ಸ್ವಲ್ಪ ಹಾಕ್ರೆ. ಪಾಪ ಏನು ತಿನ್ನಲ್ಲ ಪಾಪ, ಇಲ್ಲಿ ಸರಿ ಟೈಮ್ಗೆ ಏನೂ ಸಿಗಲ್ಲ. ಘಾಟೆಲ್ಲ ಕಂಪ್ಲೀಟಾಗಿ ಇಳಿಸ್ಕೊಂಬಿಟ್ರೆ ಇನ್ನು ಸೀದಾ ಹೋದರೆ ಒಂದೇ ರೋಡ್ ಕಡಪ ಹೋಗುತ್ತೆ. ಈ ಸೀದಾ ಹೋದರೆ ಕಡಪ ಹೋಗುತ್ತೆ, ಕಡಪ ಏರ್ಪೋರ್ಟ್ ರೋಡು. ನಾವು ಲೆಫ್ಟ್ ತಗೊಂಡು ಹೋಗ್ಬಿಟ್ಟು ಮೈತ್ಕೂರು ಅನ್ನೋ ರೋಡ್ ಮೇಲೆ ಹೋಗ್ಬೇಕು. ಲೆಫ್ಟ್ ತಗೊಂಡ್ರೆ ಸೀದಾ ಮೈತ್ಕೂರು.
ಇದು ಬಂದು ನದಿ ಬಂದು ಕಡಪ ಮೈತ್ಕೂರು ರೋಡಲ್ಲಿದೆ ರೋಡು. ಈ ನದಿ ಹೆಸರು ಏನಂತ ಗೊತ್ತಿಲ್ಲ ನನಗೆ. ಯಾರಾದರೂ ಗೊತ್ತಿರೋರಿದ್ರೆ ಈ ನದಿ ಹೆಸರು ಏನಂತೇಳಿ ಕಾಮೆಂಟ್ ಮಾಡಿ ಒಂಚೂರು. ಸರ್ವಿಸ್ ರೋಡಲ್ಲಿ ಹತ್ಕೊಂಡು ಗಾಡಿ ಹೋಗ್ಬೇಕು. ಇಲ್ಲೇ ರೈಟಲ್ಲಿ ಹೋದ್ರಾಗನ ಸೀದಾ ನಂದ್ಯಾಲ ಹೋಗುತ್ತೆ ಅದು, ನಂದ್ಯಾಲ ಘಾಟು. ಲೆಫ್ಟ್ ತಗೊಂಡು ಸರ್ವಿಸ್ ರೋಡ್ ಹೋಗಿ ರೈಟ್ ತೊಗೊಂಡ್ರಾಗನ ಸೀದಾ ಮೈತ್ಕೂರು ಗಿದ್ದಲೂರು ರೋಡಲ್ಲಿ ಹೋಗುತ್ತೆ ಇದು. ಈ ಗಿದ್ದಲೂರು ಕೂಡ ರೋಡ್ ಕೂಡ ಇನ್ನೂ ರೆಡಿ ಮಾಡ್ತಾನೆ ಅವ್ರೆ. ಅಲ್ಲೆಲ್ಲೆಲ್ಲ ಕಿತ್ತಾಕವ್ರೆ, ಕಿತ್ತಾಕೋರೋ ಇಲ್ಲ ಕಿತ್ತೋಗೈತೆ ಗೊತ್ತಿಲ್ಲ. ದಾರದಕ್ಕೂ ಇದು ಕನ್ಸ್ಟ್ರಕ್ಷನ್ ಮಾಡ್ತಾನೆ ಅವ್ರೆ ಇದನ್ನ ಈ ರೋಡನ್ನು.
ಟೈಮ್ ಬಂದು ಈಗ 7 ಗಂಟೆ ಆಗ್ತದೆ. 7 ಗಂಟೆಗೆ ಗಾಡಿಗಳು ಒಂದು ಗಾಡಿ ಬರ್ತಾಯಿಲ್ಲ ಈ ರೋಡಾಗ. ಅದೇನಪ್ಪ ಈ ರೋಡಾಗ ಒಬ್ಬೊಬ್ರು ಓಡ್ಸೋಕೆ ಒಂದು ಸ್ವಲ್ಪ ಭಯನೇ, ಯಾಕಂದರೆ ಗಾಡಿಗಳು ಓಡಾಡೋದು ಕಡಿಮೆ. ಅವಾಗಿಂದ ಹತ್ತತ್ರ ಒಂದು 20 ಕಿಲೋಮೀಟರ್ ಬಂದಿದ್ದೀನಿ. 20 ಕಿಲೋಮೀಟ್ರಿಗೆ ಇನ್ನೂ ಒಂದು ಗಾಡಿ ಕೂಡ ಅಡ್ಡ ಬಂದಿಲ್ಲ ನನಗೆ. ಅದು 7 ಗಂಟೆಗೆ. ಈ ರೋಡಾಗೂ ಸ್ವಲ್ಪ ಸ್ವಲ್ಪ ಅಲ್ಲಲ್ಲ ಹಳ್ಳಗಳು ಬಿದ್ದಾವೆ. ಅಂಥ ಭಯಂಕರ ಹಳ್ಳಲೇನಿಲ್ಲ, ಲೈಟಾಗಿ ಅಲ್ಲಲ್ಲ ಎಲ್ಲ ಒಂದೊಂದು ಹಳ್ಳ ಬಿದ್ದದೆ ಅಷ್ಟೇ.
ಇವಾಗ ತಾನೇ ಜಸ್ಟ್ ಹಳ್ಳಗಳು ಬಿದ್ದಿಲ್ಲ ಅಂದೆ, ಮುಂದೆ ಬಂದು ನೋಡಿದಾಗ ಫುಲ್ಲು ಬಿದ್ದೈತೆ ಹಳ್ಳಗಳು. ಇದಕ್ಕೂ ಮೊದಲು ಇಷ್ಟೊಂದು ಬಿದ್ದಿಲ್ಲ ಈ ಹಳ್ಳಗಳು ರೋಡಲ್ಲಿ. ಬಟ್ ಈಗ ದಾರದ್ದಕ್ಕೂ ಕಿತ್ತಾಕೋರು ರೋಡು ಹತ್ತತ್ರ ಕಿತ್ತಾಕಿರೋದು ಒಂದೊಂದಿರ ರೋಡ್ ಬೇರೆ ಹಾಕ್ತವ್ರೆ. ಆ ಜಲ್ಲಿಕಲ್ಲುಗಳಲ್ಲಿ
ಫುಲ್ ಕಿತ್ತಾಕೋರು ಗುರು ಏನೋ. ಇಲ್ಲಿ ಹತ್ರ 5 ಕಿಲೋಮೀಟ್ರ್ ಬರ್ತಾ ಇದೀನಿ, ಹಿಂಗೆ ಇದೇ ಥರ ಕಿತ್ತೋಗೈತೆ ರೋಡು. ಅಲ್ಲ, ಇದೇ ಥರ ಕಿತ್ತೋಗೈತೆ ರೋದಕ್ಕೂ. ರೋಡ್ ಹಾಕ್ತವ್ರೆ, ಎಷ್ಟು ದೂರ ಕಿತ್ತಾಕೋರೋ ಗೊತ್ತಿಲ್ಲ.
Bombay Dyeing 3D bedsheets వారి బంపర్ ఆఫర్. Bombay Dyeing 3D bedsheets కేవలం
ತುಂಬ ದಿವಸಗಳಾಗಿತ್ತು ಸೋಲೋ ಟ್ರಿಪ್ ಮಾಡಿ ಲಾಂಗು. ಈ ದಿವಸದಿಂದ ಡ್ರೈವರ್ ಬರ್ತಾಯಿದ್ದೆ ಪಾರ್ಸಲ್ ಲೋಡ್ ಅಂತ ಹೇಳ್ಬಿಟ್ಟು, ಆದರೂ ಡ್ರೈವರ್ ಕರೆದೆ. ಡ್ರೈವರು ಆತನ ಸ್ವಲ್ಪ ಏನೋ ಕೆಲಸ ಐತೆ ಅಂತ ಹೇಳ್ಬಿಟ್ಟು ರಜಾ ಹಾಕೊಂಡ. ಅದಕ್ಕೆ ಟ್ರಿಪ್ ಕೊಡ್ತೀನಿ ನಾನೇ ಸಿಂಗಲ್ಲು. ನೋಡಿ ಇಲ್ಲಿ ಹೋಗ್ತಾರೆ ಕಾರನು, ಅವಾಗಿಂದ ನೋಡ್ತಾ ಇದ್ದೀನಿ. ನಾನು ಹತ್ರಕ್ಕೆ ಹೋಗೋಷ್ಟೊತ್ತಿಗೆ ಬ್ರೇಕ್ ಹೊಡೋದು, ಆಮೇಲೆ ಜೋರಿಗೆ ಹೋಗೋದು, ಮತ್ತು ಜೋರು ಹೋಗೋದು, ಬ್ರೇಕ್ ಹೊಡೋದು, ಮತ್ತು ಜೋರಿಗೆ ಹೋಗೋದು ಮಾಡ್ತಾನೆ ಅವಾಗಿಂದ.
ಚೆಕ್ ಪೋಸ್ಟ್ ಬಂದು ಫಾರೆಸ್ಟ್ ಚೆಕ್ ಪೋಸ್ಟ್ಗಳು, ಯಾಕಂದ್ರೆ ಈ ರೋಡಲ್ಲಿ ಸ್ಮಗ್ಲಿಂಗ್ ಎಲ್ಲ ಅಂತ ನಡೀತಾ ಅಂತ ಹೇಳ್ಬಿಟ್ಟು ಚೆಕ್ ಪೋಸ್ಟ್ ಹಾಕಿರ್ತಾರೆ ಅಲ್ಲಲ್ಲಿ.
ಕಂಬಂ ಊರಿದು. ಈ ಊರಾಗ ಆಲ್ಮೋಸ್ಟ್ ಎಲ್ಲ ಗಾಡಿಗಳು ಇಲ್ಲೇ ಸೈಡ್ ಹಾಕ್ತಾರೆ ಟೀ ಕಾಫಿ ಕುಡಿಯೋಕೆ. ಏನೋ ಗಾಡಿಗಳು ಇವತ್ತು ಕಮ್ಮಿ ಐತೆ, ಯಾವಾಗ ಎಲ್ಲ ತುಂಬ ಆಗಿರೋ ಗಾಡಿಗಳು, ಬಟ್ ಏನೋ ಗಾಡಿಗಳು ಕಮ್ಮಿ ಐತೆ ಇವತ್ತು. ಆಯ್ತಂದರೆ ಈ ರೋಡಾಗ ಮಿರ್ಚಿ ರೋಡ್ ಶುರು ಆಗುತ್ತವೆ. ಇಲ್ಲ ಎಷ್ಟು ಟೈಟ್ ಹಾಕೊಂಡು ರೋಡ್ ಮಿರ್ಚಿ. ಮೆಣಸಿನ್ಕಾಯಿ ಸೀಸನ್ ಇವಾಗ ಫುಲ್ಲ ಬೇರೆ ಮೆಣಸಿನ್ಕಾಯಿ ಗಾಡಿಗಳೇ ಹೋಗ್ತಾವೆ ತರದಕ್ಕೂ. ಬೊಲೆರೋ ಗಾಡಿಗಳು, ಕ್ಯಾಂಟ್ರ್ ಗಾಡಿಗಳು ಏನು ಫುಲ್ ಹೈಟೆಕ್ ಮೇಲೆ ಎಕ್ಸಾರೆ ಫುಲ್ಲಾಗಿ ಲೋಡ್ಗಳು.
ನಾನ್ ಸ್ಟಾಪ್ ಜರ್ನಿ. ಕರೆಕ್ಟಾಗಿ ಬೆಳಗ್ಗೆ 10:30ಲೆ ಕೂತಿರೋನು, ಇನ್ನೂ ಇಳಿದಿಲ್ಲ ಗಾಡಿಯಿಂದ. ಏನು ಪಾರ್ಸಲ್ ಓಡಲ್ಲ, ನಿಧಾನ ಹೋಗ್ತಾ ಇದ್ದೀನಿ. ಬೈಪಾಸು ಇದು ಬಂದು ವಿನ್ಕೊಂಡ ಬೈಪಾಸು. ಗಾಡಿ ಸೈಡಿಗೆ ಹಾಕಿದೆ, ಟೈರ್ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಏನು ಚೆಕ್ ಮಾಡಿ ಟೈರ್ಗಳು.
ಈ ಸ್ಟೈಟ್ ಹಾಕೊಂಬತ್ತಾರೆ ಆಂಧ್ರದಾಗ, ಅವ್ರಿಗೆಲ್ಲ ಕೇಸ್ಗಳು ಹಾಕಲ್ಲ. ಅದೇ ನಮ್ಮ ಕರ್ನಾಟಕ ಗಾಡಿಗಳು ಇಲ್ಲಿ ಇಂಟ್ರೆಸ್ಟೆಡ್ ಗಾಡಿಗಳು ಹಾಕೊಂಬರ್ಲೆ ಹಂಗೆ ಇಮಿಡಿಯೇಟ್ ಕೇಸ್ ಹಾಕ್ತಾ ಇರ್ತಾರೆ RTO ಅವರು. ಹಂಗೆ ಮುಂದೆ ಬರ್ತಾ ಇದ್ನಿ. ಬರ್ತಾ ಇದ್ದು ನೋಡ್ತಾ ಇದ್ರೆ ಒಂದು ಇಲ್ಲಿ ಮೆಣಸಿನ್ಕಾಯಿ ಗಾಡಿ ಒಂದು ಆಕ್ಸಲ್ ಒಂದು ಕಿತ್ಕೊಂಡು ಗಾಡಿ ಅಪ್ಸೈಡ್ ಆಗೈತೆ. ಅದನ್ನು ಬೇರೆ ಗಾಡಿಗೆ ಶಿಫ್ಟ್ ಮಾಡ್ತಾವ್ರೆ ಇಲ್ಲೇ. ಇನ್ನೇನು ಚಿಲ್ಕೂರು ಹೊಸ ಬೈಪಾಸ್ ಹತ್ತತ್ರ ಇದ್ದೀನಿ. ಇನ್ನೆಲ್ಲ ಅಂದ್ರೆ ಒಂದು 30 ಕಿಲೋಮೀಟ್ರ್ ಇರಬೇಕು. ಇನ್ನು ಬೈಪಾಸ್ ಹತ್ತೋವರೆಗೂ ಸ್ವಲ್ಪ ಈ ಹೊಸ ಬೈಪಾಸ್ ಆದಮೇಲೆ ಚಿಲಕಲೂರ್ಪೇಟೆ ಊರೊಳಗಡೆ ಹೋಗೋ ಬಾಧೆ ತಪ್ಪಿತು. ಇದಕ್ಕೂ ಮೊದಲು ಊರೊಳಗಡೆ ಹೋಗಿ ಸುತ್ತಾಕೊಂಬರ್ಬೇಕಾಗಿತ್ತು. ಇವಾಗ ಬೈಪಾಸ್ ಆದಮೇಲೆ ಇಲ್ಲೇ ಬಂದು ಲೆಫ್ಟ್ ತಗೊಂಡು ಸೀದಾ ವಿಜಯವಾಡ ಹತ್ರ ಮಂಗಳಗಿರಿ ಟೋಲ್ ಹತ್ರ ಹೋಗ್ಬಿಡ್ತದೆ ಗಾಡಿ.
ಗಾಡಿ ಅವನು ಗಾಡಿ ಸೈಡ್ ಹೋಗ್ತಾನೆ, ಅವ್ನು ರೈಟ್ ಹೋಗ್ತಾನೆ. ನಾನು ರೈಟ್ ಬರ್ತಾನೆ ಇದ್ದೀನಿ, ಅವ್ನು ರೈಟ್ ಹೋಗ್ತಾನೆ. ಅವನು ನೋಡಿ ಲೆಫ್ಟ್ ಹೋಗ್ತಾನೆ ಇವಾಗ.
ವಿಜಯವಾಡ ದಾಟೋವರೆಗೂ ಮಂಚಿಲ್ಲ. ವಿಜಯವಾಡ ದಾಟಿದ ತಕ್ಷಣವೇ ಮಂಚು ಶುರುವಾಗೋಯ್ತು. ಈ ಮಂಚ ಗಾಡಿ ಓಡ್ಸೋಕ್ಕಾಗಲ್ಲ. ನೋಡಬೇಕು ಮುಂದೆ ಎಲ್ಲಾದರೂ ಹಾಕೊಂಡು ಸೈಡ್ಗೆ ಹಾಕೊಂಡು ಮಲ್ಕೊಳ್ಳೋಣ ಅಂತೇಳಿ. ಬೆಳಗ್ಗೆ ಎದ್ದು ಬಿಡೋಣ, ಯಾಕಂದರೆ ಈ ಮಂಚಲ್ಲಿ ಹೋಗೋ ಟೈಮಲ್ಲಿ ರೋಡ್ ಕಾಣಿಸಲ್ಲ. ಸುಮ್ಮನೆ ಯಾಮಾರಿದ್ರೆ ಆಕ್ಸಿಡೆಂಟ್ಗಳಾಗೋ ಮೂಮೆಂಟ್ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ಮಂಚಲ್ಲಿ ಯಾರು ಜಾಸ್ತಿ ಪ್ರಯಾಣ ಮಾಡೋಕೆ ಹೋಗ್ಬೇಡ. ನೋಡಿ, ಏನಾದರೂ ಒಂಚೂರು ರೋಡ್ ಕಾಣಿಸ್ತದೆ ಮುಂದೆ? ಏನೂ ಕಾಣಿಸ್ತಾ ಇಲ್ಲ ರೋಡು. ಆ ಪಾಟಿ ಬೀಳ್ತೈತೆ ಮಂಚು. ವಿಜಯವಾಡವರೆಗೂ ಮಂಚಿಲ್ಲ. ವಿಜಯವಾಡ ದಾಟಿ ಹತ್ತತ್ರ ಒಂದು 10 ಕಿಲೋಮೀಟ್ರ್ ಮುಂದೆ ಬನ್ನಿ. 10 ಕಿಲೋಮೀಟ್ರ್ ಮುಂದೆ ಬಂದ ತಕ್ಷಣವೇ ವಿಪರೀತ ಮಂಚು.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಟೈಮ್ ಬಂದು 8 ಗಂಟೆ ಆಗ್ತದೆ. ನೈಟ್ 3:30ಗೆ ಸೈಡ್ ಹಾಕಿ ಮಲ್ಕೊಂಬಿಟ್ಟೆ ನಾನ್ ಸ್ಟಾಪು. ಈಗ ನೋಡಿದರೆ ರಾತ್ರಿ ಎಲ್ಲನೂ ಚಳಿ ಹೊಡಿತಾ ಇತ್ತು. ಇವಾಗ ಬೆಳಗ್ಗೆ 8 ಗಂಟೆಗೆ ಬಿಸಿಲು ಬುಕ್ತೈತೆ ಕಣ್ಣಿಗೆ, ಹಂಗೈತೆ ಬಿಸಿಲು. ಟೈಮ್ ಬಂದು 9:30. ಇನ್ನೂ ಮಂಚು ಬಿಟ್ಟಿಲ್ಲ ಬ್ರೋ. ಏನು ಇಷ್ಟೊಂದು ಮಂಚು, ಇಷ್ಟೊಂದು ಇರಲಿಲ್ಲ ಅಷ್ಟೊಂದು. ಹೋದ ವರ್ಷ ಅದಕ್ಕೆ ಮೊದಲೆಲ್ಲ ಇಷ್ಟೊಂದು ಮಂಚು ಇರಲಿಲ್ಲ. ಈ ಸರಿ ಮಾತ್ರ ಭಯಂಕರ ಮಂಚು ಐತೆ. ಲೆಫ್ಟ್ ಸೈಡಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಮುಂದೆ ಏನೂ ಕಾಣಿಸ್ತಾ ಇಲ್ಲ, ಹಂಗೈತೆ.
ಪಿಲ್ಲರ್ ಗಾಡಿ ಒಬ್ಬ ಲೆಫ್ಟ್ ಸೈಡಲ್ಲಿ ಹಳ್ದಾಕ್ ಬಿಟ್ಬಿಟ್ಟು ಒಂದು ಗಾಡಿನ ಮುಂದೆ ಏರೂರ ಹತ್ರ.
ನಾಷ್ಟ ಮಾಡೋಣ ಕೋರ್ ಬೈಪಾಸ್ ನಿಲ್ಸಿದ್ದೀನಿ. ನೈಟ್ ಏನು ಊಟ ತಿಂದಿಲ್ಲ, ಅದಕ್ಕೆ ನಾಷ್ಟ ಮಾಡೋಣ ಅಂತ ಒಂದಕ್ಕೆ ತಯಾರು ನಿಲ್ಸಿದ್ದೀನಿ.
ಫಾಸ್ಟ್ ಆಗಿ ದುಡ್ಡು ಐತೆ ಗಾಡಿಯಲ್ಲಿ, ಆದರೆ ಹಿಂದೆ ಹೋಗು ಅಂತ ಹೇಳ್ತಾರೆ.
ಯಾವಾಗೂ ಸೇಲ್ ಟ್ಯಾಕ್ಸ್ ಇರ್ತಾ ಇದ್ನೋ ಇಲ್ಲ RTO ಇರ್ತಾ ಇದ್ನೋ, ಏನೋ ಯಾರೂ ಇಲ್ಲ. ಲೆಫ್ಟ್ ಸೈಡಾಗ ಅವ್ರು ಸೇಲ್ ಟ್ಯಾಕ್ಸ್ RTO ಅಂತ ಗೊತ್ತಿಲ್ಲ, ಯಾರಿಗೂ ನಿಲ್ಲಿಸಿಲ್ಲ. ನಾನು ಮುಂದೆ ಬಂದುಬಿಟ್ಟೆ.
ಏನಾಯ್ತು ಗೊತ್ತಾ ಈ ಗಾಡಿಗಳವ್ರ್ಗ? ನನ್ನ ಪಾಡ್ ನಾನು ಓದ್ತಾ ನನಗೆ ಮೇಲೇನೆ ಎಳಿತಾನೆ ಈ ಗಾಡಿಯವನು. ನಮ್ಮ ಪಾಡ್ ನಾವು ಸೈಲೆಂಟಾಗಿ ಹೋದ್ರು ಕೂಡ ಗಾಡಿಗಳಿರಲ್ಲಪ್ಪ. ದೇವರ ಅಂತ ನನ್ನ ಪಾಡ್ ನಾನು ಓದ್ತಾ ಇದ್ದೀನಿ, ಬಂದು ಎಳಿತಾ ನನ್ನ ಗಾಡಿ ಮೇಲೆ. ಚಳಿಗಾಲದಾಗ ಕೂಡ ಈ ಆಂಧ್ರದಾಗ ಸೆಕೆ ಸುರಿತೈತೆ ನೋಡಿ, ಫುಲ್ಲ ಬಿಸಿಲು. ಬಿಸಿಲು ಚಳಿ ಆಗ್ತದೆ, ಅದ್ರೊಳಗೆ ಸೆಕೆ ಹೊಡಿತಾ ಐತೆ ಫುಲ್ಲು. ಬಿಸಿ ಅಂದರೆ ಬಿಸಿ. ಇವಾಗ ಹೆಂಗೈತೆ, ಇನ್ನು ಒಂದು ತಿಂಗಳಾದ್ಮೇಲೆ ಯಾವ ಥರ ಇರ್ತದೆ ಅಂತ ನೋಡಬೇಕು.
ಇಲ್ಲಿ ಗಾಡಿಗಳೆಲ್ಲ ಅನ್ನವರಂ ದೇವಸ್ಥಾನಕ್ಕೆ ಹೋಗೋಂಥ ಸೈಡ್ ಹಾಕೋರು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಚಿಕ್ಕ ದೇವಸ್ಥಾನ ಐತೆ ಅನ್ನವರಂ. ಅಲ್ಲಿ ದೊಡ್ಡದು ಹೋಗೋದಕ್ಕಿಂತ ಇಲ್ಲ ಚಿಕ್ಕ ದೇವಸ್ಥಾನ ಹತ್ರ ಮಕ್ಕೊಂಡು ಹೋಗೋಣ ಅಂದ್ರೆ ಎಲ್ಲ ಇಲ್ಲೇ ಹಾಕ್ತಾರೆ ಗಾಡಿಗಳು ಸೈಡ್ಗೆ. ಅನ್ನವರಂ ರೋಡ್ ಜರ್ನಿ ಮಾಡುವಾಗ ಏನಂದರೆ ಹತ್ತು ಕಡೆ ಇತ್ತು ಕಡೆ ಮಾತ್ರ ಫುಲ್ ಬೆಟ್ಟಗಳು, ಆದರೆ ನೋಡೋಕೆ ಫುಲ್ ಹಸಿರು ಪ್ಲಸ್ ಲೊಕೇಶನ್ನು ಸ್ವಲ್ಪ ವಾವ್ ಅನಿಸೋ ಪ್ಲೇಸ್ಗಳು ಜಾಸ್ತಿ ಐತೆ ಈ ಕಡೆ ಅನ್ನವರಂ ಸೈಡು.
ಮಧ್ಯಾಹ್ನ ಊಟ ಮಾಡೋಣ ಸೈಡ್ಗೆ ಹಾಕಿದ್ದೀನಿ ಗಾಡಿನ. ಇಲ್ಲಿ ಬಂದು ದೊಮ್ಮೇರಾಜು ಹೋಟೆಲು, ಫೇಮಸ್ ಹೋಟ್ಲ್ ಇದು, ಫುಲ್ ಮೀಲ್ಸ್ ಹೋಟ್ಲು. ಟೈಮ್ ಬಂದು 3 ಗಂಟೆ ಆಗಿದೆ. ತಿನ್ನೋದು ಬಿಸಿಲು ನೋಡ್ರೆ ಮೊಗಲೆಲ್ಲ ಹೊಡಿತೈತೆ, ಸೆಕೆ ಸುರಿತಾ ಐತಪ್ಪ. ಚಳಿಗೆ ರಾತ್ರಿ ಹೊತ್ತಲ್ಲಿ ಚಳಿ, ಬೆಳಗ್ಲಾದರೆ ಬಿಸಿಲು.
ಊಟ ಮಾಡ್ಕೊಂಡು ಬಿಟ್ಟೆ. ಇನ್ನು ಇಲ್ಲಿಂದ ಹತ್ತತ್ರ ಇನ್ನೊಂದು 1000 ಕಿಲೋಮೀಟ್ರ್ ಇಲ್ಲಾಂದರೆ 900 ಕಿಲೋಮೀಟ್ರ್ ಐತೆ ಒಂದು ಅನ್ಲೋಡ್ ಪಾಯಿಂಟು. ನೋಡಬೇಕು ಇನ್ನು ಎಷ್ಟು ದಿವಸ ಆಗುತ್ತೋ ನೋಡಬೇಕು, ನಾನ್ ಸ್ಟಾಪ್ ಹೋದ್ರೂ.
ಫಂಕ್ಷನ್ ಇನಾಗ್ರೇಷನ್ ನಡೀತಾ ಇದ್ದಂಗೆ ದೇವಸ್ಥಾನದ್ದು. ಫುಲ್ ಲೈಟಿಂಗ್ಸ್ ಫುಲ್ ಹಚ್ಚವ್ರೆ. ವಿಡಿಯೋದಾಗ ಲೈಟಿಂಗ್ಸೇ ಕಾಣಿಸ್ತಾ ಇಲ್ಲ. ಏನು ದೇವರಪ್ಪ ಇದು? ವೆಂಕಟರಮಣ ಸ್ವಾಮಿ. ಟೈಮ್ ಬಂದು 6 ಗಂಟೆ. 6 ಗಂಟೆಗೇ ಕತ್ಲಾಗ್ಬಿಟ್ಟದೆ ಈ ಕಡೆ. 6 ಗಂಟೆ ಆಯ್ತೀನಿ, 5:30, ಇನ್ನು 5:30ಗೆ ಕತ್ಲಾಗ್ಬಿಟ್ಟದೆ.